ಏ ಸ್ಪೈನಲ್ ಕಾರ್ಡ್ ಇಲ್ದೇ ಇರೋನೆ, ಕೆಣಕ್ಬೇಡ ಕೆಣಕ್ಬೇಡ, ಸಾವಿರ ಸಲ ಹೇಳಿದೀನಿ.
ನಮಸ್ಕಾರ ಸ್ನೇಹಿತರೆ, Namma Kannada YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಾರ bigg boss ಮನೆಯ ಕ್ಯಾಪ್ಟನ್ ಗಿಲ್ಲಿ ಆಗಿರೋದ್ರಿಂದ ಸುದ್ದಿಗಳಿಗೆ ಏನೂ ಕಡಿಮೆ ಅಂತೂ ಇಲ್ಲ. ಗಿಲ್ಲಿ ಅವರು ಮಾಡ್ತಾ ಇರೋ ಒಂದೊಂದು ಕೆಲಸನೂ ಸಿಕ್ಕಾಪಟ್ಟೆ ಚರ್ಚೆಗೆ ಒಳಗಾಗಿದೆ. ಈ ವಾರದ ಟಾಸ್ಕ್ಗಳಿಗೆ ಗಿಲ್ಲಿ ಅವರೇ ಉಸ್ತುವಾರಿಯಾಗಿದ್ದು, ಇವರು ತೆಗೆದುಕೊಂಡ ನಿರ್ಧಾರಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಒಳಗಾಗಿತ್ತು. ಹಾಗೆ ಇವರು ಕಾವ್ಯ ಅವರ ಪರವಾಗಿಯೇ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಇದರಲ್ಲಿ ತುಂಬಾ ತಾರತಮ್ಯ ಕೂಡ ಕಾಣ್ತಾ ಇದೆ. ಗಿಲ್ಲಿ ಅವರು ಫೇರ್ ಆಗಿ ಡಿಸಿಷನ್ ತಗೊಳ್ತಾ ಇಲ್ಲ, ಕಾವ್ಯ ಅವರ ಪರವಾಗಿನೇ ಡಿಸಿಷನ್ ತಗೊಳ್ತಾ ಇದ್ದಾರೆ ಅನ್ನೋದು ಮನೆಯ ಬೇರೆ ಎಲ್ಲ ಸದಸ್ಯರ ಅಭಿಪ್ರಾಯ ಆಗಿತ್ತು. ಆದರೆ ಗಿಲ್ಲಿ ಅವರು ಮಾತ್ರ ಯಾರು ಏನೇ ಅಂದರೂ ತಲೆ ಕೆಡಿಸ್ಕೊಳ್ಳದೆ ಅವ್ರಿಗೆ ಏನು ಅನ್ನಿಸ್ತೋ ಆ ಕೆಲಸಗಳನ್ನೇ ಮಾಡಿ ಅದೇ ರೀತಿ ನಿರ್ಧಾರಗಳನ್ನು ತಗೊಂಡ್ರು. ಹಾಗೆ ಇಂದಿನ ಪ್ರೋಮೋದಲ್ಲಿ ನೋಡಿದ್ರೆ ಗಿಲ್ಲಿ ಹಾಗೂ ಅಶ್ವಿನಿ ಅವರ ಮಧ್ಯೆ ಮತ್ತೊಂದು ದೊಡ್ಡ ಜಟಾಪಟಿಯೇ ಶುರುವಾಗಿದೆ. ಅಶ್ವಿನಿ ಅವರು ಬಹಿರಂಗವಾಗಿಯೇ ಗಿಲ್ಲಿ ಅವರಿಗೆ ಸವಾಲ್ ಕೂಡ ಹಾಕಿದ್ದಾರೆ. ಅಶ್ವಿನಿ ಮತ್ತು ಧ್ರುವಂತ್ ಇವರಿಬ್ಬರೂ ಕೂಡ ಗಿಲ್ಲಿ ಅವರಿಗೆ ಸಖತ್ತಾಗಿಯೇ ಸವಾಲ್ ಹಾಕಿದ್ದು, ಧೈರ್ಯ ಇದ್ರೆ ಬಾ, ಅಖಾಡಕ್ಕೆ ಇಳಿ, your time has started ಎಂದು ಅಶ್ವಿನಿ ಅವರು ಗಿಲ್ಲಿ ಅವರನ್ನ ವಾರ್ಗೆ ಕರೆದಿದ್ದಾರೆ. ಆದರೆ ಗಿಲ್ಲಿ ಯಾವುದೇ ರೀತಿಯ ಉತ್ತರ ಕೊಡದೆ ತಮ್ಮ ಎಕ್ಸ್ಪ್ರೆಷನ್ಗಳಿಂದಲೇ ಸರ್ಕಾಸ್ಟಿಕ್ ಆಗಿ ರಿಪ್ಲೈ ನೀಡಿದ್ದಾರೆ. ಗಿಲ್ಲಿ ಅವರ ರಿಪ್ಲೈ ನೋಡಿ ಅಶ್ವಿನಿ ಹಾಗೂ ಧ್ರುವಂತ್ ಅವರಿಗೆ ಇನ್ನೂ ಕೂಡ ಕೋಪ ಹೆಚ್ಚಾಗಿದ್ದು, ಮಾತಿನ ಜಟಾಪಟಿಯನ್ನು ಇಬ್ಬರೂ ಕೂಡ ಮುಂದುವರಿಸಿದ್ದಾರೆ. ಈ ಸಂಚಿಕೆ ಟಿವಿಯಲ್ಲಿ ಪ್ರಸಾರವಾದಾಗ ಜನರಿಗೆ ಹೆಚ್ಚು ಥ್ರಿಲ್ ಕೊಡೋದ್ರಲ್ಲಿ ಯಾವುದೇ ಸಂಶಯ ಅಂತೂ ಇಲ್ಲ. ಹಾಗೆ ಮತ್ತೊಂದು ವಿಷಯ ಏನು ಅಂದರೆ, ರಾಶಿಕಾ ಆಟದ ಬಗ್ಗೆ ಕೂಡ ಒಳ್ಳೆ ಅಭಿಪ್ರಾಯ ಶುರುವಾಗಿದೆ. ರಾಶಿಕಾ ಅವರು ಬರೋ ಟಾಸ್ಕ್ಗಳನ್ನ ಚೆನ್ನಾಗಿಯೇ ಆಡ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಚರ್ಚೆ ಆಗ್ತಾ ಇರೋ ಇನ್ನೊಂದು ವಿಷಯ ಏನು ಅಂದರೆ, ಗಿಲ್ಲಿ ಬಗ್ಗೆ ಅಶ್ವಿನಿ ಹಾಗೂ ಧ್ರುವಂತ್ ಅವರು ಹಿಂದೆ ಜಾಸ್ತಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಗಿಲ್ಲಿ ಅವರ ಮುಂದೆ ಮಾತಾಡೋ ತಾಕತ್ತು ಇವ್ರಿಗಿಲ್ಲ, ಧೈರ್ಯ ಕೂಡ ಇಲ್ಲ. ಗಿಲ್ಲಿ ಸುಮ್ಮನೆ ಬಿಡ್ತಾರಾ? ಈ ಕಾರಣಕ್ಕೆ ಇವರಿಬ್ಬರು ಕೂಡ ಗಿಲ್ಲಿ ಹಿಂದೆ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದರೆ ಈ ಸಲ bigg boss ಗೆಲ್ಲೋದು, ಕಪ್ ಹಿಡಿಯೋದು ಗಿಲ್ಲಿ ಮಾತ್ರ ಅನ್ನೋದು ಎಲ್ಲರ ಅಭಿಪ್ರಾಯ. ನಿಮ್ಮ ಪ್ರಕಾರ ಈ ಸೀಸನ್ ವಿನ್ನರ್ ಯಾರಾಗಬೇಕು ಅನ್ನೋದನ್ನ ಕಾಮೆಂಟ್ಸಲ್ಲಿ ತಿಳಿಸಿ.